ಹೌದು, ನೀನು ಮಾತಾಡು. ಒಪ್ಪಂದ ಮಾಡ್ಕೊಂಬನ. ಇವು ಯೋಟ ತಿಂಗಂದು ಅಂದು ಕೈಯೆಲ್ಲ ಬಿದ್ದೋಗ್ತವೆ. ಯೋಟತ್ ಮಾಡಿರೋನು ಮುಗಿಯಲ್ಲ ಇವು. ಒಪ್ಪತ್ಕೊಂಡ್ರತ್ತ ಬರ್ರಮ್ಮಂಗ್ ಹೊಡ್ಕೊಂಡು ಹೋಗ್ಬಿಡ್ಬೋದು ಅತ್ಲಾಗೆ ಹೆಂಗ ಮಾಡ್ಕೊಂಡು.
ಹಂಗಂತೀನಲ್ಲ? ಹ್ಞೂ ಕಣಲ್ಲ, ಹಂಗೆ ಒಪ್ಪಂದ ಮಾಡ್ಕೊಂಡ್ರೆ ವಾಸನಪ್ಪ ಸುಮ್ಮನೆ ಇಲ್ಲಿ ಪರದಾಡೋದ್ಕಿಂತ ಅದು ಏಟತಿ ಬೇಕಾಟತಿ ಹೊಡ್ಕೊಂಡತ್ಲ ಹೋಗ್ಬಿಡ್ಬೋದು.
ಮತ್ ನಾನು ಅದಕ್ಕೆ ಹೇಳ್ತಿರೋದು. ನಡಿ ಕೇಳ್ ನಡಿ.
ಇಲ್ಲೇ ನೀನೇ ಮಾತಾಡಲಿ, ನಾನು ಮಾತಾಡಲ್ಲ. ನಾನು ಮಾತಾಡಕ್ ಹೋದ್ರೆ ಹಂಗೆ ಮ್ಯಾಲೆ ಬಂದ್ಬಿಡ್ತಾರ ಅವರು.
ಏ ಮ್ಯಾಲು ಬರಲ್ಲ ಕೆಳಗೂ ಬರಲ್ಲ, ನಡಿಯಲ್ಲ, ಮಾತಾಡು. ನೀನ್ ಮಾತಾಡಿದ್ರೆ ಸರಿ ಹೋಗುತ್ತೆ.
ಅಲ್ಲ, ಯಾಕೆ ನೀನು ಮಾತಾಡ್ಬಾರ್ದೇನಲ್ಲ? ಎಲ್ಲದಕ್ಕೂ ನನ್ನ ಮುಂದೆಳೆಯಲಿ ತೆಗ್ಯಾ ನಿನ್ನ ಆಮೇಲೆ ಎಲ್ಲದಕ್ಕೂ ನನ್ನ ಹಿಂಗೆ ಹೇಳಿದ್ರೆ ನೀನು ಇಲ್ಲೆಲ್ಲ ಬಿಟ್ಕೊಂಬಲ್ಲ ನನ್ನಿವ್ರು.
ಬರೀ ಕೂಲಿಗೆ ಮಾಡ್ಕೊಂಡ್ ಕೂತ್ಕೊಂಡ್ರೆ ಹೊಟ್ಟೆ ತುಂಬುತ್ತೇನಲ್ಲ. ಅದು ಎಣ್ಗಾಗಲ್ಲ ಬೆಣ್ಗಾಗಲ್ಲ ಬರೋದಿಟ್ಟನು. ಒಪ್ಪತ್ಕೊಂಡ್ರತ್ಲ ಬರ್ರಮ್ಮಂಗೆ ಈಗ ಮೂರ್ ದಿನ ಆಗೋದು ಒಂದಿನ ಕೊಡ್ಕೊಂಡು ಹೊರಟೋಗ್ಬಿಡ್ಬೋದು ಕಣಲಿ.
ಇಲ್ಲೇ ಹಂಗಂತೀನಲ್ಲ, ಹಂಗಾದ್ರೆ ಬರಲ್ಲ, ಹಂಗಾರೆ ಮಾತಾಡಿಬಿಡ. ಎಲ್ಲ ಯಾತದ್ರಲ್ಲ ಅಲ್ಲೇ ನಿನ್ಕೊಂಡು ಗುಸ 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 ಅಂದಿದ್ದು ಅಂದಿದ್ದೆ ಏನ್ರಲ್ಲ. ಬರ್ರಲ್ಲ ಅಲ್ಲೂ, ಯಾವಾಗ ಮುಗಿಸ್ತೀರೋ ಬರ್ರೋ ಬರ್ರಲೇ ನೀವು ಈಟತ್ತಾತ್ ಬರ್ರ ನಿನ್ನಲೇ. ಅದೇ ಕಣಪ್ಪ, ಏನಿಲ್ಲ ನಿಮ್ ತಗೆ ಆತ ಮಾತಾಡೋಣ ಅನ್ಕೊಂಡ್ವಿ ಒಂಚೂರು, ಅದಕ್ಕೇನೆ ಇನ್ನು ಮಾತಾಡೋದು ಸಾಕಾಗಿಲ್ಲ ಏನ್ರ ನನ್ ತಗೆ. ಬರ್ರಲ್ಲ, ಅದೇನ್ ಮಾತಾಡೋಣ ಅತ್ತು ಇವತ್ತು ಸುಣ್ಣ ಹೊಡೆಯೋದಿದ್ರೆ ಇರುತ್ತೆ, ಮಾತಾಡೇ ಬಿಡೋಣ ಬರಲ್ಲ ಕೂಕಂಡು.
ತಗ್ಯಪ್ಪ ಹಂಗಲ್ಲ ಕಣಪ್ಪ, ಯಾತದ ಕೇಳೋಣ ಅನ್ಕೊಂಡು ನಿನ್ನ ತಿರುಗಿ ನೀನ್ ಎಲ್ಲಿ ಬೈತೀಯೋ ಏನೋ ಅಂತನ ಇವನು.
ಅದೇನು ಹೇಳ್ರಲ್ಲ ಅತ್ಲಾಗ ಹೋಗ್ಲಿ ಹೇಳ್ರ ಬರ್ರ ಮಂಗಲೇ, ಸುಮ್ನೆ ಯಾಕೆ ಕಾಲ ಹೊಡಿತೀರಿ ಹೇಳ್ರಲೇ. ಬಿಸಿಲು ನೋಡ್ರ ಎಲ್ಲಿ ಬಂದೈತೆ ನೋಡ್ರ ಇಲ್ಲೇ. ಅದೇ ಕಣಪ್ಪ, ಇದೊಂದು ಚೂರು ಅತ್ಲಾಗೆ ನೀನು ಒಪ್ಪರಿಸ್ಬಿಟ್ರೆ ಅತ್ಲಾಗೆ ನಾವು ಅತ್ತ ಹೊಡ್ಕೊಂಡು ಹೋಗ್ಬಿಡ್ತೀವಿ. ನೀನು ಇಲ್ಲಿ ಯಾಕೆ ಸುಮ್ಮನೆ ಬಿಸ್ಲಾಗಿ ಇಲ್ಲಿ ನಿನ್ ನಿನ್ಕಂಡು ಒಣಗ್ತೀಯ ಅಂತ ಅತ್ಲಾಗ ನಾವು. ಆಹಾ, ಏನ್ ಕಾಳಜಿನ್ರ ನನ್ನ ಮ್ಯಾಲ ನಿಮ್ಗೆ. ಆಹಾ, ಬಿಸ್ಲಾಗ ಒಣಗ್ಬಿಟ್ಟು ಆಮೇಲೆ ಬಾಡ್ಬಿಟ್ರ ಆತು ಅಂತಂದು. ಆಹಾ ಹಾ, ಈಗ ನಿಮ್ಗೆ ಒಪ್ಪಂದ ಕೊಟ್ಬಿಟ್ರೆ ನಾನು ಹಂಗೆ ಖಳ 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 ಅಂತಿರ್ತೀನಿ ಅಲ್ವೇನ್ರಲ್ಲ, ಬಾಡದೇ ಇಲ್ಲ.
ಥೋ, ತಗ್ಯಪ್ಪ ನೀನ್ ಯಾತನೇ ಹೇಳಿರ್ ಹಿಂಗ್ ಹೇಳ್ತೀಯ ಕಣಪ್ಪ ನೀನ್ ಅತ್ಲಾಗೆ ಯಾವಾಗ್ಲೂ ಹಿಂಗೆ ನೀನತ್ತ.
ಇಲ್ಲ ಹ್ಞೂ ಕಣಪ್ಪ, ನೀನು ನೆಳ್ಳ ತಣ್ಣಗಿರು ಅಂತ ಇಲ್ಲಿ ಯಾಕೆ ನಮ್ಮ ನಿನ್ಕೊಂಡು ಹೊಡಿತಾರೋ ಇಲ್ವೋ ಈ ಕಳ್ಳನ ಮಕ್ಳು ಅಂತ ನನ್ ಕಾಯದ್ ಯಾಕೆ ನೀನು? ನೀನ್ ಮರ ಮನೆ ತಕೊಬಿಡು, ನಾವು ಹೊಡ್ಕೊಂಡ್ ಅತ್ಲ ಬಂದ್ಬಿಡ್ತೀವಿ. ಅದಕ್ಕೆ ಏನ್ ಮಾಡ್ಬೇಕಂತ ನಾನು?
ಅದೇ ಕಣಪ್ಪ, ಒಟ್ಟಿಗೆ ಎಟ್ ಕೊಡ್ತೀಯ ಹೇಳ್ಬಿಡತ್ಲ. ಇನ್ಯಾಕ ಐನೂರು ಗಿಡ ಅದಾವೆ ಒಡ್ಕ ಬಂದ್ಬಿಡ್ತೀಯ ಅತ್ಲ ಇನ್ಯಾಕತ್ತ.
ಹೋ ಹ್ಮ್ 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 ಒಪ್ಪಂದ ಬೇಕು ನಿಮ್ಗೀಗ. ಹ್ಮ್ ಕೂಲಿ ಮೇಲೆ ಆಗಲ್ಲ ಅಂತ. ಹ್ಮ್ ಹ್ಮ್ ಹ್ಮ್. ಹಲೋ, ಸಮಾನಿಕ್ ಈಗ ಮಂಗಳಾರತಿ ಆಗ್ತಾ ಕಣೋ ಆದ್ರೆ. ಹಾಂ
ನಂಗೂ ಹಂಗೆ ಕಾಣ್ತೈತ್ ಕಣಲ್ಲ, ಎಲ್ಲ ಮಂಗಳಾರತಿ ಮಾಡಂಗ್ ಕಾಣ್ತಾರೆ. ಹೆಂಗೋ ಬಿಗ್ಗೆ ಗುಂಡದೀವಿ, ಈಗ ಕೇಳಲೇಬೇಕಣ, ಏನ್ ಮಾಡೋದು?
ನೀನು ಹೇಳಿದ್ ಕೇಳಲ್ಲ ಕಣಲೆ ಕಮರ್ಗೆಟ್ಟನಲ್ಲಿ, ಸುಮ್ಮನೆ ಹೊಡ್ಕೊಂಡು ಹೋಗೋಣ. ಇವತ್ತು ನಾಳೆಗೆ ನೋಡ್ಕೊಂಡಿದ್ರೆ ಆಗ್ತಿರ್ಲಿಲ್ಲ. ನೀನು ನಾಳೆ ಇವತ್ತೇ ಒಪ್ಪಂದ ಅಂದ್ರೆ ಬತ್ತಿದಂಗೆ ಹಾಂ ಮಾಡೋ ಕೆಲ್ಸಗಳೆಲ್ಲ ಒಪ್ಪಂದ ಅದು ಇದು ಅನ್ಕಂಡೆ ಕಾಲ ಹೊಡಿತೀರ ಅಂತ ಬೈತಾರ ಕಣಲ್ಲ. ಅಲ್ಲಿ ನೀನು ಮಾಡವೆಲ್ಲ ಇಂತವ ಕಣ.
ನೋಡ ಈಗ ಕೇಳ್ಬಿಟ್ಟಿದೀವಿ, ಕೇಳೇ ಬಿಡೋಣ, ಅದೇನು ಒಪ್ಪತ್ಕೊಂಡು ಹೋಗ್ಬಿಡೋಣ ಅತ್ಲ ಇನ್ಯಾಕೆ, ಬೇಕಾದ್ರೆ ನಾಳೆಯಿಂದ ಶುರು ಮಾಡೋಣ.
ಯಾಕೆ ಬಿಗ್ಗೆ ಗುಂಡದಿಯಲ್ಲ, ನಿದ್ ಬತ್ತೈತೇನ ನಿನ್ಗೂನು? ಹಾಂ ಬಿಡು, ಇಲ್ಲೇ ಎಲ್ಲ ಅಡಿಕೆ ಗಿಡದಾಗ ಮಾಯ್ಕೆ ಬಿಡೋಣ, ತೆಂಗಿನ ಗಿಡದಾಗ ಅಡಿಕೆ ಗಿಡದಾಗ.
ಕೇಳ ನಡಿ ಹತ್ತಲೇ ಹೋಗೋಣ ಅತ್ತ, ಸುಮ್ಮನತ್ತ ಕೇಳ.
ಸರಿ ಬರ್ಲಾ, ಕೇಳಬಿಡಣತ್ತ. ಹೇಳ್ರ ಈಗೇನು ಮಾಡೋಣ ಹೇಳ್ರ, ಏನೋ ಒಂದು ಹೇಳ್ರ ಬರ್ರನ್ನತ್ಲಾಗೆ ಹೋಗ್ತೀನತ್ಲ ನಾನು ಬಿಸ್ಲೇರ್ತತ್ಲ. ಇನ್ಯಾಕೆ ನೀವು ಹೇಳ್ದಂಗೆ ಬಾಡೋದು ಬೇಡ, ನಾನು ಹೋಗ್ತೀನಿ. ಹೇಳ್ರ ಏನು ಕೊಡ್ಬೇಕು ಹೇಳ್ರ, ಯಾವ ಹೊಡ್ಕೊಂಬತ್ತೀರ ಹೇಳ್ರ ನೀವೇ. ಏಟು ಕೇಳಲ್ಲ?
ಅದೇ ಕಣೋ, ಒಂದ್ ಐನೂರು ಗಿಡ ಅದಾವೆ, ಯಾಕೆ ಒಂದ್ ಐದ್ ಸಾವಿರ ಕೇಳತ್ಲಾಗೆ ಹೊಡ್ಕೊಂಡು ಹೋಗ್ಬಿಡೋಣ.
ಐನೂರು ಗಿಡಕ್ಕೆ ಐದು ಸಾವಿರ ಕೇಳ್ಬಿಟ್ರೆ ಏನಿಲ್ಲ ಕಣ, ನಮ್ಮನ್ನು ಹಟ್ಟಾಡ್ಸ್ಕೊಂಡು ಓಡಿಸ್ಕೊಂಡ್ ಬಂದ್ಬಿಡ್ತಾರೆ.
ಇಲ್ಲ ಹೇಳ, ಬರೀ ಒಂದ್ ಐನೂರು ಕೇಳ ಸಾಕತ್ಲಾಗೆ, ಹೆಣ್ಗಾಗ್ತೈತಿ, ಇನ್ಯಾಕೆ ಹೊಡ್ಕೊಂಡು ಹೋಗ್ಬಿಡೋಣ.
ಹಾಂ ಎಲೇ ನೆಟ್ ಕೇಳಲ್ಲ, ಎಷ್ಟು ಕೇಳೋಣ ಸುಮ್ಮನೆ ಐದು ಸಾವಿರ ಅಂದ್ರೆ ಏನಿಲ್ಲ ಕಣಲ್ಲ. ನೀನ್
ಲೋ, ಐದ್ ಸಾವಿರ ಕೇಳ್ದಟ್ಗೆ ಐದ್ ಸಾವಿರ ಕೊಟ್ಬಿಡ್ತಾರೇನೋ, ನೀನ್ ಕೇಳತ್ ಕೇಳ, ಆಮೇಲೆ ಏಟ ಹೇಳ್ತಾರೆ, ಏಟತ್ ನೋಡ್ಕೊಂಡು ಹೊಡ್ಕೊಂಡು ಹೋಗೋಣ ಅತ್ಲಾಗೆ, ಈ ವರ್ಕೌಟ್ ಹಂಗ್ ಮಾಡ್ಕೊಂಡು.
ಎಲೇ ಬರಲ್ಲ ಇಲ್ಲಿ, ಏಟ್ ಆತಲ್ಲ ಅಲ್ಲಿ ಗುಸ ಗುಸ ಮತ್ ಬರ್ರ ಬರ್ರ ಇಲ್ಲಿ. ಅದೇನು ಹೇಳ್ರ ನಿಮ್ದು? ಅದೇ ಕಣಪ್ಪ, ಅದೇ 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 ಒಂದು ಈ ಒಂದು ಐನೂರು ಗಿಡ ಅದಾವ ಕಣಪ್ಪ ಇವು, ಸ್ಯಾನೆ ಗಿಡ ಅದಾವೆ, ಐನೂರು ಗಿಡ ಅದಾವೆ. ಅಲ್ಲಿ ಗಿಡ ಬೇರೆ ಮ್ಯಾಕನ ಹೋಗ್ಯಾವೆ, ಒಂಬಳೆ ಬೇರೆ ಹೊಡೆದ್ಬಿಟ್ಟಾವಲ್ಲ. ಹಂಗಾಗಿ ಒಂದ ಹ್ಞೂ ಒಂದ ಎಷ್ಟು ಕೊಡ್ಬೇಕು ಹೇಳು? ಒಂದ ಒಂದ ಅಂದ್ರೆ ಎಷ್ಟು ಹೇಳ್ರು?
ಅದೇ ಕಣಪ್ಪ, ಒಂದ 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 ಒಂದ
ಹ್ಞೂ ಒಂದಂದ್ರೆ ಏನೋ ಒಂದು ಐದು ಸಾವಿರ ಕೊಡೋನೇನ್ರು? ಹಾಂ ಹ್ಞೂ ಕಣಪ್ಪ, ಅಷ್ಟು ಕೊಟ್ಬಿಡಪ್ಪ ಸಾಕತ್ಲಾಗೆ. ಇನ್ನು ಯಾಕತ್ಲಾಗೆ ಹೊಡ್ಕೊಂಡು ಹೋಗ್ಬಿಡ್ತೀವಿ ಅತ್ಲಾಗೆ. ನೀನು ಹೇಳ್ದಲ್ಲ ಅಷ್ಟೇ ಕೊಟ್ಬಿಡು, ಸಾಕು ಸಾಕು ಸಾಕು. ಏಯ್ ಈಗೇನು ಹೊಡಿತೀರಾ ಇಲ್ರ ಹೇಳ್ರ? ಅಲ್ಲ ಕಣ್ರಲ್ಲ, ಐದು ಸಾವಿರ ರೂಪಾಯಿ ಕೊಡೋ ಅಂತಂದು ಕೇಳಲ್ಲ ಲೆಕ್ಕದಾಗ ಅದೀರ ನೀವು. ಆ ಏನ್ರಲ್ಲ, ಆ ಯಾರನ ಐನೂರು ಗಿಡಕ್ಕೆ ಐದು ಸಾವಿರ ಕೊಟ್ಟು ಉಳ್ಕೊಂತಾರೇನು ಹೇಳ್ರಲ್ಲ. ಲೇ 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 ಲೇ
ಮತ್ತೆ ಎಷ್ಟು ಕೊಡ್ತೀಯ ಹೇಳಪ್ಪ ಅತ್ಲಾಗೆ, ಹೊಡ್ಕೊಂಡು ಹೋಗ್ಬಿಡ್ತೀವಿ ಅತ್ಲಾಗೆ.
ಒಂದು ಸಾವಿರ ಕೊಡ್ತೀನಿ, ಹೊಡ್ಕೊಂಡು ಹೋಗ್ತೀರೇನಾ ನೋಡ್ರ? ಹೊಡ್ಕೊಂಡು ಹೋಗಿದ್ರೆ ಹೋಗ್ಬಿಡ್ರಿ ಇಬ್ರಿಗೂ. ಒಂದ್ ದಿನದ ಕೂಲಿ ಕೊಡ್ತೀನಿ, ಬರ್ರಮ್ಮಂಗೆ ಹೊಡ್ಕೊಂಡು ಹೊರ್ಟೋಗ್ಬಿಡ್ರಿ ಅಷ್ಟೇ. ಓ ಬರೀ ಎಣ್ಗಾಗಲ್ಲ ಕಣಪ್ಪ ನೀನು ಕೊಡೋ ದುಡ್ಡು. ನೀನು ಒಂದು ಸಾವಿರಕ್ಕೆ ಯಾರನ್ನ ಹೊಡ್ಯಾಕಾಗ್ತೈತೇನಪ್ಪ? ಏ ನೋಡಿ ಕೊಡಪ್ಪ ಅತ್ಲಾಗೆ ನೀನು.
ಹಂಗ್ ಕಣಪ್ಪ, ನೀನ್ ಹಂಗ ಹೇಳಿರ ಹಂಗಪ್ಪ, ಒಂದ್ ಸಾವಿರಕ್ಕೆ ಆಗತ್ತೇನೋ ಹೇಳಪ್ಪ.
ಪ್ಯಾನ್ ಗಳಿಸ್ತಾರ ನಿಮಗೆ? ಹಾ ನಾನು ಕೂಲಿ ಮೇಲೆ ಕೊಡ್ತೀನಿ ಹೊಡ್ಕೊಂಡು ಹೋಗ್ರಲ್ಲ ಅಂತಂದ್ರೆ ಅದು ಆಗಲ್ಲ ಅಂತೀರ. ಒಂದ್ ದಿವ್ಸ ಕೊಡಿಯ ಕೆಲ್ಸಕ್ಕೆ ಏನ್ರಲ್ಲ ನೀವಲ್ಲಿ ಏನ್ ಆಟ ಆಡ್ತಿರಲಿ? ಓ ಇದು ವರ್ಕೌಟ್ ಆಗಲ್ಲ. ನೀನು ಹಿಂಗ್ ಕೇಳಿದ್ರೆ ನಡೆಯಲ್ಲ. ಅವ್ರು ಒಂದ್ ಸಾವಿರ ಅಂತಾರೆ, ನಾವು ಐದು ಸಾವಿರ ಅಂಬದ್ ಬೇಡಲಿ. ಈಗ ಎಷ್ಟು ಕೇಳೋಣ ಹೇಳಲಿ, ಕೇಳ್ತೀನಿ ಹತ್ತು ಹೋಗನಲ್ಲಿ.
ಅದೇ ಕಣಲ್ಲ, ಕೇಳಲ್ಲ, ಒಂದ್ ಮೂರ್ ಸಾವಿರ ಕೊಡ್ಲತ್ತ ಹೊಡ್ಕೊಂಡು ಹೋಗ್ಬಿಡೋಣ ಅತ್ಲಾಗ, ಇನ್ಯಾಕೆ?
ಓ ಒಂದ್ ಐದು ಸಾವಿರ ಅಂಬದು ಬೇಡ, ಆರು ಸಾವಿರ ಅಂಬದು ಬೇಡ, ಒಂದ್ ಕೆಲಸ ಮಾಡಪ್ಪ ನೀನು, ಒಂದ್ ಮೂರು ಸಾವಿರ ಕೊಟ್ಬಿಡಪ್ಪ, ಹೊಡ್ಕೊಂಡು ಹೊರ್ಟೋಗ್ಬಿಡ್ತೀವಿ ಬರ್ರಮ್ಮಂಗತ್ತ. ಇನ್ಯಾಕೆ?
ಪಾಪ ಹಂಗ್ ಮಾಡಪ್ಪ, ಕೈಯೆಲ್ಲ ಪೋಟ್ ಆಗ್ತಾ ಎಲ್ಲ ಸುಟ್ಟು ಬಬ್ಬಿಕ್ತಾ ಇದ್ರಾಗೆ ಹೊಡೆಯೋ ಅಷ್ಟೈತಿ, ಸಾಕ್ ಸಾಕು ಹೋಗುತ್ತೆ. ಇದೇನ್ ಬ್ಯಾರೆ ಕೆಲ್ಸ ಆಗಿದ್ರೆ ನೀನೇನ್ ಕೇಳ್ತಿದ್ವನಪ್ಪ ನಾವು, ಕೊಡಪ್ಪ ಅತ್ಲಾಗೆ.
ಹ್ಞೂ ಕಣಪ್ಪ, ನೀನು ಈಗ ನೀನು ಕೊಡೋ ದುಡ್ಡನ್ನ ಅರ್ಧ ಇದಕ್ಕೆ ಆಗ್ತೈತೆ, ಎಣಿಗೆ ಆಗ್ತೈತೆ. ನೀನು ಅತ್ಲಾಗ ಇದ್ರ ಕಾವನಕ್ಕೆ ಕೈ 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 ಕೈಯೆಲ್ಲ ಬೆಂದೋದಂಗೆ ಆಗ್ತವೆ. ಅವು ಸಿಡ್ದು ಮೈ ಕೈಯೆಲ್ಲ ಪೋಟ್ ಎದ್ದೋಗ್ತಾ ಕಣಪ್ಪ ಸುಣ್ಣಕ್ಕೂ ಅದಕ್ಕೂ. ಛ ಪ್ಯಾನ್ ಗಳಿಸ್ದಾಗ ಆತು ಹೋಗ್ರಲ್ಲ ಅತ್ತ, ಹೊಡ್ಕೊಂಡು ಹೋಗ್ರ ಅತ್ತ. ಇನ್ಯಾಕತ್ಲಾಗೆ ಬರ್ರಮ್ಮಂಗೆ ಹೊಡ್ಕೊಂಡು ಮುಗಿಸ್ಕೊಂಡ್ ಬರ್ರ. ನಾನು ಹೋಗನೇನ್ರ ಮನೆ ಕಡೆಗೆ? ಇನ್ಯಾಕತ್ಲಾಗೆ ಬಾಡ್ತಾ ಇದೀನಿ ನಾನು, ಇನ್ಯಾಕೆ ಮನೆ ಕಡೆಗೆ ಹೋಗಂಗೆ ಕಳ ಕಳ ಅಮ್ಮಂಗೆ? ಹ್ಞೂ ಕಣಪ್ಪ, ನೀನು ಹೋಗ್ಬಿಡಪ್ಪ, ನೀನು ಆರಾಮ ಮನೆ ಕಡೆಗೆ ಹೋಗ್ಬಿಡಪ್ಪ, ನೀನು ನೋಡ್ಕೊಂಬರ್ತೀವಿ. ನೀನು ಹೋಗ್ಬಿಟ್ಟು ಆರಾಮಾಗಿ ತಣ್ಣ ತೆಂಗಿನ ಮರದಡೆ ಮನಿಕೊಂಬಿಡು ನೀನು.
ಈ ನಾಳೆ ಹೊತ್ಲಂಟಾನೆ ಬೆಳ್ ಬೆಳಗ್ಗೆನೆ ಶುರು ಮಾಡ್ಕೊಂಡ್ರಿ ಕಣಪ್ಪ ಅವು.
ಗಳ ಗಳ ಯಾಕ್ರೋ ಈಗೇನಾಗೈತೋ? ರಾವು ಕಾಲೇನ್ರ ಈಗ? ಹಾ, ಒಪ್ಪಂದ ತಗೊಂಡ್ಮೇಲೆ ಇನ್ಯಾಕ್ರಲ್ಲ ಇನ್ನೂನು ಬೆಳಗ್ಗೆ ಗಮ್ತಾ ಇದೀರಲ್ಲ, ಈಗೇನಾತ್ರು? ಎಲೆ ಆಗಳಪ್ಪ, ನಿನಗೆ ಗೊತ್ತಿಲ್ಲೇನಪ್ಪ? ಇಲ್ಲಪ್ಪ, ಏನ್ ಗೊತ್ತಿಲ್ವಾ ಹೇಳ್ರ ಏನು?
ಅಲ್ಲ ಅದೇ ಕಣಪ್ಪ, ಇವತ್ತು ತಾವರೆಕೆರೆ ಜಾತ್ರೆ ಅಲ್ಲೇನಪ್ಪ? ಏ ನೀನು ತೇರ್ಗೆ ಹೋಗಿ ಬರ್ಬೇಕಣಪ್ಪ ನಾವಿವತ್ತು.
ಇಲ್ಲ, ನಾನು ಮರ್ತೆ ಬಿಟ್ಟಿದ್ದೀನಲ್ಲ, ಎಂಥ ಕೆಲಸ ಆತಾವ. ಏ ನಡಿಯ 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 ನಡಿಯ, ಹೋಗೋಣ ಫಸ್ಟು.
ಬರೇ ಕೈಯಾಗ ಹೋಗಿ ಏನ್ ತೇರಾಗ ಧೂಳ್ ಕುಡ್ಕೊಂಬತ್ತೀಯನಲ್ಲ, ಕೇಳಲ್ಲ ಯಪ್ಪನ್ ಜೋಬ್ನ ಕೈ ಕೇಳ ಅನ್ನಲಿ.
ಒಟ್ಟು ನೀನು ನನ್ನ ಮಕ್ಕಳು ಉಳ್ಸೋಕಂತಾನೆ ರೆಡಿ ಆಗಿರ್ತೀಯ ಕಣ. ಏನಾರ ಮಾಡಿ ನನ್ನ ಒಟ್ಟು ಉಗುಳಿಸಿದ ಮೇಲೆ ನಿನಗೆ ಸಮಾಧಾನ ಆಗಲ್ಲ ಏನಲ್ಲ. ಯಾಕಲ್ಲ ಕೇಳಲ್ಲ ನೀನೇನೆ? ಆ ನನ್ನ ಯಾಕಲ್ಲ ಮುಂದಕ್ಕೆ ಬಿಡ್ತೀಯಲ್ಲ, ಯಾಕಲ್ಲ ಇಂಥ ಮಾಡ್ತೀಯಲ್ಲ ನೀನು ಸತ್ಯದ್ಗೆಲೆ, ಎಲ್ಲದಕ್ಕೂ ನಾನು ಮುಂದಿಕ್ತಿಯಲ್ಲೋ, ಇಲ್ಲೆಲ್ಲೆಲ್ಲ ಬಿಟ್ಕೊಂಡಂಗೆ ಮಾಡ್ತೀಯ ಕಣ. ಹಂಗೆ ಮಾಡಿ ಹಿಂಗೆ ಮಾಡಿ ಎಲ್ಲ ಅಂಕ ಬಂಕ ಬತ್ತೀವಿ ರೇ.
ಎಲ್ಲೋ ಮತ್ತೇನ್ ತಾವರೆಕೆರೆಗೆ ಹೋಗಿ ಬರೀ ಏನು ಸುತ್ತಾರ್ಕೊಂಡು ಸುಮ್ಮನೆ ನೋಡ್ಕೊಂಬತ್ತೀಯ ಧೂಳ್ ಕುಡ್ಕೊಂಡು? ಅಯ್ಯ ನಿನ್ನ ಹಂಗ ಹೋಗಿ ಒಂದೀಟ್ ಹಂಗೆ ಜೂಮ್ ಆಗಿ ಬರ್ಬೇಕಣ.
ಏ ಅದು ಸರಿನೇ ಕಣಲ್ಲ, ಈ ಹೋದ್ಮೇಲೆ ಅದು ಹೆಂಗಲ್ಲ ಹಂಗೆ ಬರೋಕ್ಕಾಗುತ್ತೆ, ಆ ಧೂಳು ಕೂಡ ಸಾಕಾಗಿರುತ್ತೆ. ಹಂಗೆ ಬರುವಾಗ ಒಂದಿಟ್ಟು ಜೂಮ್ ಆಗಿ ಬರ್ಬೇಕಣ, ಆ ಬಂದ್ರೇನೆ ಸಮಾಧಾನ. ಈ ತೇರು ಜಾತ್ರೆ ಇಂಥಕ್ಕೆಲ್ಲ ಹೋಗಿ ಬಂದ್ಮೇಲೆ ಅಂತಕ್ಕೆಲ್ಲ ಒಂದೀಟ್ ಹಂಗೆ ಹೋಗಿ ಬಂದ್ರೇನೆ ಕಣ.
ನೋಡ್ಲ ಮತ್ತೆ ಹೇಳಿರಿ ಅಲ್ಡು ನೀನೇ ಹೇಳ್ತೀಯಲ್ಲ ಮತ್ತೀಗ. ಕೇಳ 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 ಹೋಗೋಣ ಜಲ್ ನಡಿಯ.
ಎಟ್ ಕೇಳನಲ್ಲ
ಒಂದ್ ಸಾವಿರ ಇಸ್ಕೊಳಲ್ಲ, ಆಮೇಲೆ ಉಳ್ದಿದ್ದ ಆಮೇಲೆ ಇಸ್ಕೊಳಣ.
ಯಾತದ್ರಲ್ಲ ತಿರ್ಗಾ ನಿಮ್ದು ಗುಸು ಗುಸು ಹೇಳ್ರ, ಅದೇನು ಹೇಳ್ರೋ ಹೇಳ್ರ ನೀನೆಲ್ಲ. ಅದೇ ಕಣಪ್ಪ, ಈಗ ಜಾತ್ರೆಗೆ ಹೋಗಿ ಬಂದ್ಬಿಡ್ತೀವಿ. ಒಂದ್ ಸಾವಿರ ಕೊಟ್ಬಿಡಪ್ಪ, ಹೋಗಿ ಬಂದು ನಾಳೆ ಬೆಳ್ ಬೆಳಗ್ಗೆನೆ ಶುರು ಮಾಡ್ಕೊಂಡು ಒಡದ್ ಬಿಸಾಕ್ಬಿಡ್ತೀವಲ್ಲ ನಾವು. ಲೈ ಆಲೆ ನೀವು ಎದ್ದಂಗಿಟ್ಲು ಬಂದ್ ಕತೆನೇ ಹೊಡ್ಕೊಂಡು ಏನಲ್ಲ ಇದನ್ನೇ ಮಾಡಿರಿ. ಈಗ ಆಲೆ ಒಪ್ಪಂದ ಅಂದ್ರಿ ಏನ್ರಲ್ಲ, ಈಗ ನಿಮ್ಮನ್ನ ನೆಚ್ಕೊಂಡ್ರೆ ನಾನು ಸುಣ್ಣ ಹೊಡಿಸ್ದಂಗಿಲ್ಲ. ನೀವು ಹೊಡ್ದನ ಹೊಡೀರಿ, ಬಿಟ್ಟನ ಬಿಡ್ರಿ ಏನ್ರ. ನಡೀರ ನೀವು, ಬ್ಯಾಡವೇ ಬೇಡ ಕಣ. ನಾನು ಈಗ ಒಡೆಯಂಗಿದ್ರೆ ಹೊಡೀರಿ, ಹೊಡೆದ್ಮೇಲೆ ಏಟತ್ತಿದ್ರೆ ನಿಮಗೆ ದುಡ್ಡು, ಇಲ್ಲ ಅಂದ್ರೆ ನಾನು ಯಾರಿಗನ ಬ್ಯಾರ್ಯಾಗ ವಾಪಸ್ತೀನಿ ಬಿಡ. ಅವ್ನು ರಂಗಪ್ಪಗೆ ಹೇಳ್ತೀನಿ ಬರ್ತಾನೆ, ಹೊಡ್ಕೊಡ್ತಾನ ಅವ್ನು ಹೆಂಗ ಮ್ಯಾಲ್ಕೆ ಹೊಡೀಲಿ ದಿನ ಒಬ್ನೇ. ಆ ಬತ್ತೀನಿ ಬತ್ತೀನಿ ಈಗ. ಹ್ಞೂ ಅದೇ ಇಲ್ಲಿ ಗೌಡ್ರು ಅಡಿಕೆ ಗಿಡ ಸುಣ್ಣ ಹೊಡೆಯಕ್ಕೆ ಒಪ್ಕೊಂಡ್ ಬಂದಿದ್ದೆ. ಹಾಂ ಬಂದ್ಬಿಡ್ತೀನಿ ಈಗ, ಒಂದಿಟ್ಟು ಆತನ ಇಸ್ಕೊಂಡು. ಹ್ಞೂ ಜಾತ್ರೆಗೆ ಹೋಗಕ್ಕೆ ಮರ್ತು ಬಿಟ್ಟಿದ್ದು ನಾನು. ಏ ಬರ್ತೀನಿ ರಾಮ, ಆ ಹುಡುಗರನ್ನೆಲ್ಲ ವಾಡ್ಸ್ ವಾಡ್ಸ್ ಬಂದೆ ಬರ್ರಮ್ಮಂಗೆ ಬರ್ತೀನಿ, ಹೋಗಿ ಬಂದ್ಬಿಡನ್ರಿ.
ಹಂಗನ್ಬೇಡ ಕೊಡಪ್ಪ ನೀನು ಯಾತನ ಹೋಗ್ತೀವಿ ಅತ್ಲಾಗೆ. ಆ ನೋಡು ಅವನಿಗೂ ಆಲೆ ಮನೆಗೆಲ್ಲ ಫೋನ್ ಮಾಡ್ತದವೆ. ಆ ಹುಡುಗರನ್ನ ಕರ್ಕೊಂಡು ಒಂದಿಟ್ಟು ಜಾತ್ರೆಗೆ ಹೋಗಿ ಬಂದ್ಬಿಟ್ಟು ಎದ್ದಾಗ್ಲೇ ಶುರು ಮಾಡ್ಬಿಡ್ತೀವಿ ಕೊಡಪ್ಪ ಅತ್ಲಾಗೆ.
ಹಾ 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 ಒಟ್ಟು ನೀವು ಮಾತ್ರ ಈಗಳ್ರ ಕೊಳ್ಳಿಗೆ ಹಾವು ಸುತ್ತಾಕೊಂಡ ಕಣ್ರ, ಯಾತ್ಲಾಗೂ ಬಿಡಲ್ಲ ಕಣ, ಏನಾರ ಒಂದು ಹುಟ್ಟಿಸ್ಕೊಂಡ್ಬಿಡ್ತೀರ. ಹಾ ಒಂದು ಕೆಲಸ ಮಾಡ್ರ, ಸೀದಾ ಮನೆ ತಕ ಹೋಗಿ ಐನೂರು ರೂಪಾಯಿ ಇಸ್ಕೊಂಡು ಹೊಲ್ಟ ಬಿಡ್ರ. ಹೇಳ್ತೀನಿ ಮನೆಗೆ ಫೋನ್ ಮಾಡಿ ನಡ್ರ ಅವನು ಯಾವನ್ ಹೋಗಿ ಒತ್ತುಂಟೆ ಜಾತ್ರೆ ಮುಗಿಸ್ಕೊಂಡು ಎದ್ದ ಬರ್ದಂಗಿರಲ್ಲ ನಿಮ್ಗೆ ಐತಲೇ. ನೀವು ಏನಾನ ಎದ್ದ ಬಂದಿಲ್ಲ ಅಂದ್ರೆ ನಾನು ನಮ್ಮ ರಂಗಪ್ಪನೇ ಕಾರ್ಸ್ ಹೊಡೆಸ್ತೀನಿ ಕಣ.
ಎಲೇ ಬಾರಲ್ಲಿ ಅಲ್ಲಿ ಫೋನ್ ಬಿಸಾಕಿ ನಡಿಯ ಮನೆ ತೆಗೆ ಹೇಳುತ್ತಂತ ಹೋಗಿ ಒಂದ್ ಐನೂರು ಇಸ್ಕೊಂಡು ಹೋಗ್ಬರ ನಡಿಯ ನೀನ್ನ ಅತ್ತ. ಇವ್ನು ಮಾತಾಡಿದ್ದೆ ಮಾತಾಡ್ದೆ ಇವತ್ತಾಗ್ಲೂನು.
ಮನೆ ಗಂಟು ಬಿದ್ದೋ ಕಣ, ನಾವು ಬತ್ತೀವಿ ಅಂತಂದ್ರೆ ಸುಮ್ಮನಿರಲ್ಲ ಅತ್ತ.
ಲವ್ ಮನೆಗಳನ್ನೆಲ್ಲ ಗಂಟೆ ಕಂಡು ಎಲ್ಲೆಲ್ಲ ಪರದಾಡ್ತೀಯ, ನಡೆಯಲ್ಲ ನಾವಿಬ್ರು ಹೋಗ್ಬರೋಣ. ಅಯ್ಯಪ್ಪ ಕೊಡ ಐನೂರು ರೂಪಾಯಿ ನಮ್ಗೆ ಸಾಲದಲ್ಲಿ.
ಏ ಹಂಗಾಗುತ್ತೇನಲ್ಲಿ ಮನೆಗಳನ್ನ ಕರ್ಕೊಂಡು ಹೋಗ್ಬೇಕಣ. ನಡಿಯ ನಾನೇ ಕೇಳ್ತೀನಿ ಅಯ್ಯಪ್ಪನ ಏನಾರ ಮಾಡಿ. ಹೋ ಮನೆಗೆ ಮಕ್ಳು ಮರಿ ಎಲ್ಲ ಬತ್ತೀವಿ ಅಂತ ಐನೂರು ರೂಪಾಯಿ ಆಗಲ್ಲ ಕಣಪ್ಪ, ತಲಕ ಐನೂರು ಐನೂರು ಕೊಡಪ್ಪ ಅತ್ಲಾಗೆ ಹೋಗಿ ಬಂದ್ಬಿಡ್ತೀವಿ. ಯಾಕೆ ಬೆಳಗ್ಗೆ ಒತ್ತಲಂಟನೆ ಹೊಡ್ಕೊಟ್ಬಿಡ್ತೀವಿ ಯಾಕೆ.
ಆತ್ ಹೋಗ್ರಾತ್ಲಾಗಲೇ, ಹೋಗಿ ಇಸ್ಕೊಂಡು ಹೋಗ್ರಾತ್ ಮನೆ ತಕೋಗಿ. ದುಡ್ಡು ಇವಾಗ ನಾಲ್ಕು ಕಾಸು ಉಳಿಸ್ಕೋಬೇಕಂಡ್ರೋ, ಹಿಂಗೆ ಪರದಾಡ ತಪ್ಪುತ್ತೆ ಎಲ್ಲ. ನಾವು ಹೋಗುವಾಗ ಬರುವಾಗ ಮನೆಗೆ ನಾಲ್ಕು ಕಾಸು ಸಿಕ್ಕಬೇಕಂಡ್ರೋ. ಹಾ ನೋಡ್ರೋ, ಜಾತ್ರೆಗೆ ಹೋಗಕ್ ಮಕ್ಳು ಮರಿ ಕರ್ಕೊಂಡು ಹೋಗಕ್ಕೂ ದುಡ್ಡಿಗೆ ಬಂದು ಈಗ ಪರದಾಡ್ತಾ ಇದ್ದೀರಾ. ಆ ನಾಳೆ ಹೊತ್ಲುಂಟೆ ಬಂದ್ಬಿಡ್ರಿ. ಈ ಇವ್ರ ತಗ ಇಬ್ರು ತಗೋ ಪರದಾಡೋದ್ಕಿಂತ ಇವ್ ನಮ್ಮ ರಂಗಪ್ಪ ಅದು ಯಾವಾಗಲೂ ಬೈನತ್ನಾಗ ಹಂಗ ಅಂತಿದ್ದ. ಯಾವ್ದೋ ಹೊಸ ಟೆಕ್ನಿಕ್ ಐತೆ ಗೌಡ್ರೆ ಸುಣ್ಣ ಹೊಡಿಯಕ್ಕೆ ಅಂತ, ಅವನ್ನೇ ಕರ್ದು ಹೊಡ್ಸೋದು ವಾಸನಪ್ಪ. ಇವ್ರಿನ್ನು ಇವತ್ತು ಜಾತ್ರೆಗೆ ಹೋಗಿ ಇವತ್ತು ಅಲ್ಲೆಲ್ಲ ಮೆರ್ಕೊಂಡು ಬಂದು ಇನ್ನು ನಾಳೆಗೆ ತುಂಡು ಗುಂಡು ಅನ್ಕೊಂಡು ನಾಳೆಗೂ ಇವ್ರು ಬರೋದು ಕಾಣೆ. ನೋಡಣ, ಸುಮ್ಮನೆ ಅವ್ನ ರಂಗಪ್ಪನೇ ಕರಿಯೋಣ. ಯಾವ್ದೋ ಹೊಸ ಟೆಕ್ನಿಕ್ ಐತೆ ಅಡಿಕೆ ಗಿಡಕ್ಕೆ ಸುಣ್ಣ ಹೊಡಿಯಕ್ಕಂತ ಹೇಳ್ತಿದ್ದ, ಅವನ್ನೇ ಕರ್ಸೋದು ವಾಸೆ. ಹ್ಞೂ ಹ್ಞೂ ಇವ್ರನ್ನ ಹೆಚ್ಕೊಂಡ್ರೆ ಆಗಲ್ಲಪ್ಪ, ನಾನು ಅಡಿಕೆ ಗಿಡ ಒಣಕೊಂಡು ಹೋಗ್ತೇವೆ. ಅವನ್ನೆಲ್ಲ ತಲಾಕ್ ಮಾಡಬೇಕು. ತಲಾಕ್ ಮಾಡಿ ನಾಳೆಗೆ ಅವ್ನ ಹಿಡ್ಕೊಂಬಂದು ಅದೇನು ಕೇಳ್ಬೇಕು. ಇವ್ರನ್ನ ಹೆಚ್ಕೊಂಡ್ರೆ ಆಗಲ್ಲಪ್ಪ, ಕಷ್ಟ ಐತಿ.